Bagalkot ಜಿಲ್ಲೆ ಮುಧೋಳ್ ತಾಲೂಕಿನ ಸುಕ್ಷೇತ್ರ ಮಾಚಕನೂರಿನ ಹೊಳೆ ಬಸವೇಶ್ವರನ ಜಾತ್ರೆ ಸಡಗರ ಸಂಭ್ರಮದಿಂದ ಜರುಗುತ್ತಿದೆ. ಹೀಗಾಗಿ ಪ್ರತಿ ವರ್ಷದಂತೆ ಇದೇ ಡಿಸೆಂಬರ್ 31 ಮುಂಜಾನೆ 6 ಗಂಟೆಗೆ ಬಾಳೆಕಂಬಿನ ಪೂಜೆ ನಡೆಯುತ್ತಿದೆ. ಜನವರಿ 1ರಂದು ಹೊಳೆ ಬಸವೇಶ್ವರನ ಕಾರ್ತಿಕೋತ್ಸವ ನಡೆಯುತ್ತದೆ. ದಿನಾಂಕ 2ರಂದು ಮಹಾರಥೋತ್ಸವ ಜರುಗುವುದು. ಜನವರಿ 3ರಂದು ಜಂಗಿ ನಿಖಾಲಿ ಕುಸ್ತಿಗಳು ನಡೆಯುತ್ತಿವೆ. 4ರಂದು ವಿವಿಧ ಗ್ರಾಮಗಳಿಂದ ಆಗಮಿಸುವ ನಂದಿ ಕೋಲುಗಳ ಪೂಜಾ ಕಾರ್ಯಕ್ರಮ ಹಾಗೂ ಮೆರವಣಿಗೆ, ಸಾಯಂಕಾಲ ಕಳಸ ಇಳಿಸುವ ಕಾರ್ಯಕ್ರಮ ನಡೆಯುವುದು. ಹೀಗಾಗಿ 4 ದಿನಗಳವರೆಗೆ ನಡೆಯುವ ಜಾತ್ರೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ಪುನೀತರಾಗಲು ಕೋರಿದರು. Riyaz Attar, JK News Kannada, Bilagi. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
Sadashiva Salimath ರೀ. ಈ ದೇವಸ್ಥಾನ ಕ್ರಿಸ್ತಶಕ 8ನೇ ಶತಮಾನದೊಳಗೆ ಕಲ್ಯಾಣ ಚಾಲುಕ್ಯರೊಳಗೆ ನಿರ್ಮಾಣ ಆಗೈತೆ ರೀ. ಈ ಕಲ್ಯಾಣ ಚಾಲುಕ್ಯರ ದೊರೆ ಸದಾಶಿವರಾಯನವರು ಇದನ್ನ ದೇವಸ್ಥಾನ ನಿರ್ಮಾಣ ಮಾಡ್ಯಾರ. ಇದು ಒಂದನೇ ಶಿಲಾಶಾಸನ. ಎರಡನೇ ಶಿಲಾಶಾಸನ ಭೂಮಿ ಉಂಬಳಿ ಕೊಟ್ಟಿದ್ರಿ. ಕರಿಬಸ ದೇವರ ಶಿಷ್ಯನಿಗೆ ದೇವ ಭಕ್ತ ಕೋರಿ ಇಮ್ಮಡಿ ಎಲ್ಲ ನಾಯಕರಿಂದ ಈ ಭೂದಾನ ಆಗೈತೆ ರೀ. ಏನ್ರಿ, ಮುಂದೆ ಈ ಪುಣ್ಯವಾದ ಭೂಮಿಯನ್ನು ಪೂಜ್ಯ ಭಾವನೆಯಿಂದ ನೋಡಿದ್ರೆ ಇಲ್ಲಿ ಯಾರೋ ಕೆಡಕು ಮಾಡಲಿಲ್ಲ ಅಂತಂದ್ರೆ ಅದು ಒಳ್ಳೇದಾಕತ್ತೈತೆ. 101 ಗೋಗಳನ್ನು ಕಾಶಿ ವಿಶ್ವನಾಥನಿಗೆ ದಾನವಾಗಿ ಕೊಟ್ಟ ಫಲ ಲಭಿಸ್ತೈತೆ ಅಂತ ಇತಿಹಾಸ ಹೇಳ್ತೈತ್ರಿ. ಮುಂದೆ ಇಲ್ಲಿ ಏನಾದರೂ ಕೆಡಕು ಮಾಡಿದ್ರೆ, ಇಲ್ಲಿ ಏನಾದರೂ ಆಕ್ರಮಣ ಮಾಡಿದ್ರೆ ಇದೇ ಕಾಶಿ ಒಳಗೆ 101 ಗೋಗಳನ್ನು ಹತ್ಯೆ ಮಾಡಿದ ಪಾಪ ಬರ್ತೈತೆ ಅಂತ ಹೇಳ್ತಾರೆ. ಇನ್ನು ಮೂರನೇ ಶಿಲಾಶಾಸನ ಬಸವಲಿಂಗ ದೇವರ ಶಿಷ್ಯ ಮೇವುಂಡಿ ಚಿಕ್ಕವರ ಬೆಳಪನಿಂದ ದೀಪಸ್ತಂಭ ನಿರ್ಮಾಣ ಆಗೈತೆ ಅಂತ ಮೂರನೇ ಶಿಲಾಶಾಸನ ಹೇಳ್ತೈತ್ರಿ.
ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಗೋಪಾಲ್ ದಾಸ್ ರೆಡ್ಡಿ. ಈ ಒಂದು ಕಾರ್ತಿಕೋತ್ಸವ ಇದು ಒಂದು ಜಾತ್ರಾ ಕಾರ್ಯಕ್ರಮಕ್ಕೆ ಈ ಸಕಲ ಒಂದು ರಾಜ್ಯಾದ್ಯಂತ ಒಂದು ಈ ಭಕ್ತರ ಸಮೂಹ ಇಲ್ಲಿ ಬರೋದ್ರಿಂದ ಡಿಸೆಂಬರ್ 31ರಂದು ಬಾಳಿಕಂಬದ ಪೂಜೆ ಇರ್ತದೆ. ಜನವರಿ 1 ಕಾರ್ತಿಕೋತ್ಸವ, ಜನವರಿ 2 ಮಂಗಳವಾರದಂದು ಮಹಾರಥೋತ್ಸವ ಇರ್ತೈತಿ. ಬುಧವಾರ ಜಂಗಿ ಕುಸ್ತಿ, ಜಂಗಿ ನಿಕಾಲಿ ಕುಸ್ತಿಗಳು ಇರ್ತಾವೆ. ರಾಜ್ಯಾದ್ಯಂತ ಕೆಲವು ಪ್ರೇಕ್ಷಕರು ಬರ್ತಾರ. ಒಳ್ಳೆ ಒಂದು ಕ್ರೀಡಾಪಟುಗಳನ್ನು ರಾಜ್ಯಾದ್ಯಂತ ಬರೋದ್ರಿಂದ ಒಂದು ಹೆಚ್ಚಿನ ಈ ಜಿಲ್ಲೆಯಲ್ಲಿ ಅತಿ ವಿಜೃಂಭಣೆಯಿಂದ ಆಗುವ ಜಾತ್ರೆ ಅಂದ್ರೆ ಮಾಚಕನೂರು ಹೊಳೆಬಸವೇಶ್ವರ ಜಾತ್ರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೂ ಕುಂದೆ ಕೊರತೆಗಳನ್ನು ಆಗಲಂತೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಸಕಲ ವ್ಯವಸ್ಥೆಯನ್ನು ನಮ್ಮ ಪಂಚಾಯತಿ ಮತ್ತು ಈ ಸಕಲ ಭಕ್ತ ಸಮೂಹ, ಇದು ಒಂದು ಜಾತ್ರಾ ಗ್ರಾಮದ ಹಿರಿಯರು ಕೂಡ ಇದಕ್ಕೆ ಎಲ್ಲರೂ ಕೈ ಜೋಡಿಸಿ ಒಂದು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಜಾತ್ರಾ ಕಮಿಟಿಯವರು ನಿಂತು ಇದನ್ನ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಗೋಪಾಲ್ ಅರ್ಜುನ್ ದಾಸರೆಡ್ಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಕಲಾದಗಿಗೆ ಬಂದಾಗಿನಿಂದ ಈ ಮಾಚಕನೂರು ಬಸವೇಶ್ವರ ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದೇನೆ ಪ್ರತಿ ವರ್ಷ. ಇವಲ್ಲಿಯ ಒಂದು ವೈಶಿಷ್ಟ್ಯವೇನೆಂದರೆ, ಪ್ರತಿ ವರ್ಷ ನದಿ ತುಂಬಿ ಹರಿತಾ ಇದ್ರೂ ನದಿಯೊಳಗಿದ್ದಂಥ ಬಸವಣ್ಣ ಪ್ರತಿನಿತ್ಯ ತನ್ನಿಂದ ತಾನೇ ಪೂಜೆ ಮಾಡ್ಕೊತಿದ್ದಾನೆ, ಗಂಟಿ ಹೊಡಿತಾನೆ. ಅಂದರೆ ಇಲ್ಲಿ ಒಂದು ಐತಿಹಾಸಿಕ ಕ್ಷೇತ್ರವಾಗಿದ್ದು ಜನರಿಗೆ ಒಂದು ವಿಶಿಷ್ಟವಾದಂಥ ಕೊಡುಗೆಯನ್ನು ನೀಡಿದ ಸುತ್ತಮುತ್ತಲಿನ ಭಾಗದ ಜನ ಇಲ್ಲಿಗೆ ಐತಿಹಾಸಿಕ ಕ್ಷೇತ್ರವೆಂದು, ಒಂದು ಧಾರ್ಮಿಕವಾದಂತಹ ಕ್ಷೇತ್ರವಾಗಿರುವುದರಿಂದ ಇಲ್ಲಿಯೇ ಸಾವಿರಾರು ಜನ ಭಕ್ತರು ಆಗಮಿಸುತ್ತಿರುವುದರಿಂದ ಈ ದೇವಸ್ಥಾನದ ವೈಶಿಷ್ಟ್ಯ ಇನ್ನೂ ವಿಶಾಲವಾಗಿ ಹರಡುತ್ತಿರುವುದನ್ನು ನಾವು ಗಮನಿಸಬಹುದು. ಇಲ್ಲಿ ಕೇವಲ ಕರ್ನಾಟಕದವರಷ್ಟೇ ಅಲ್ಲದ ಬೇರೆ ರಾಜ್ಯದಿಂದ ಭಕ್ತರು ಆಗಮಿಸ್ತಾರೆ. ಈ ಬಸವಣ್ಣನ ಪವಾಡ ಅಷ್ಟಿಷ್ಟಲ್ಲ, ಸಾಕಷ್ಟು ರೀತಿಯಾದಂತಹ ಪವಾಡದ ಒಂದು ವೈಶಿಷ್ಟ್ಯತೆ ಈ ದೇವಸ್ಥಾನದಲ್ಲಿರುವುದನ್ನು ನಾವು ಗಮನಿಸಬಹುದು.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.